ಮೆಟ್ಟಿದರೆ ಕನ್ನಡ ನಾಡ ಮುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸು.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರತಾಪ್ ಅಂದ್ಬಿಟ್ಟು.
ಅಣ್ಣ, ನಮ್ಮದು ರಿಯಲ್ ಬೆಂಗಳೂರು ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ.
ಹಾಂ.
ಯೂಟ್ಯೂಬಲ್ಲಿ Raitha Okkaliga ಅಂತ ಪೇಜ್ ಇದೆ. ನಾವು ಯೂಟ್ಯೂಬಲ್ಲೆಲ್ಲ ವೀಡಿಯೋಗಳು ಮಾಡ್ತೀವಿ, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡ್ತೀವಿ, ನೋಡಿ ಫಾಲೋ ಮಾಡಿ.
ರೈತ ರೈತ.
ನೀವೇನು ಮಾಡೋದು ಅಣ್ಣ?
ನಾವು ವ್ಯವಸಾಯ.
ವ್ಯವಸಾಯ. ರೈತರ?
ಹಾಂ, ರೈತರೇ.
ದುಡಿಯೋಣ ಬೆನ್ನಿನ ಬೆವರು, ಲೋಕಾನ ಕಾಯುವ ಉಸಿರು, ರೈತ ನೀನೇ ಸಿಂಹ.
ಏನು ಓದಿರೋದು ನೀವು?
ನಾವು BA ಮಾಡಿದ್ದೀವಿ.
ಎಷ್ಟು ಎಕರೆ ಜಮೀನಿದೆ?
ನಮ್ದೊಂದು 6 ಎಕರೆ ಜಮೀನಿದೆ.
ಹಾಂ, ಏನು ಬೆಳೆದಿದ್ದೀರಾ?
ನಾವು ಭತ್ತ ಕಬ್ಬು ಬೆಳೆದಿದ್ದೀವಿ ಈಗ.
ಹೆಂಗಿದೆ ಅಣ್ಣ ರೈತರ ಜೀವನ?
ರೈತರ ಜೀವನ ಯಾವ್ದು ಕೇಳ್ತೀರಾ ಗುರು?
ಹಾಂ
ಸ್ಟಾರ್ಟಿಂಗ್ ಭತ್ತ ಬೆಳೆದ್ರು, ಎಲ್ಲ ನೀರಿಲ್ಲ ಅಂತ ಕಷ್ಟಪಟ್ಟು ಭತ್ತ ಬೆಳೆದ್ರು, ರೈಟ್ ಇಲ್ಲ, ಡಿಮ್ಯಾಂಡ್ ಇಲ್ಲ, ಎಲ್ಲ ಬಿದ್ದೋಗ ಇದು ಮಾಡ್ತಾ ಇರಲ್ಲ.
ಹಾಂ ಹಾಂ
ಸ್ಟಾಕ್ ಇಟ್ಟವ್ರು ಇಟ್ಟವ್ರೆ, ಇನ್ನು ಅಡಿಗೆ ಕೊಟ್ಬಿಟ್ಟಿರೋ ಕೊಟ್ಬಿಟ್ಟಿರೋ, ಸಿಕ್ತಷ್ಟು ಸಿಗ್ಲಿ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ.
ಹಾಂ ಹಾಂ.
ರೈತರು ಭಾಳ ಹೇಳಕ್ಕಾಗಲ್ಲ.
ಮದುವೆ ಆಗಿದೆಯಾ ಅಣ್ಣ?
ಇನ್ನ ಮದುವೆ ಆಗಿಲ್ಲ ಗುರು.
ಎಷ್ಟು ವರ್ಷ ಅಣ್ಣ ನಿಮಗೆ?
ನಮಗೆ ಸಿಸ್ಟರ್ ಇದ್ದಾರೆ, ಅವ್ರಿಗಾಗಿ ವೇಟ್ ಮಾಡ್ತಾ ಇದೀವಿ, ಅವ್ರದ್ದಾಗ್ಲಿ ಅಂದ್ಬಿಟ್ಟು.
ಹಾಂ, ಓಕೆ ಓಕೆ. ಹಾಂ,
ಹಂಗಾಗಿ ನಮ್ಗೊಂದು 27 26 ಆಗಿದೆ ಗುರು.
ಓಕೆ.
ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ ಲೋಪ ದೋಷವನ್ನು.
ಏನೇನು ಬೆಳಿತೀರಾ, ಹೆಂಗಿದೆ ಹೇಳಿ.
ನಾವು
ಇದು ಕಬ್ಬು ರೇಟ್ ಎಲ್ಲ, ಕಬ್ಬುದು ಎಲ್ಲ ಓಕೆನಾ ನೀವು ಇವಾಗ?
ಕಬ್ಬು 2600 ಇದೆ ಈಗ.
ಹಾಂ ಹಾಂ
ಸರ್ಕಾರ ನಿಗದಿಪಡಿಸಿರುವಷ್ಟು ಕೊಡ್ತಾ ಇಲ್ಲ, ಮಧ್ಯವರ್ತಿಗಳು ಇದು ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಅದು ಕಬ್ಬುಂದೇನು ಇದು ಕೊಡ್ತಾರೆ, ಭತ್ತದ್ದೇ ನಮ್ ಭತ್ತ ರಾಗಿ ಅದೇ ಪ್ರಾಬ್ಲಮ್ಮು ರೈತರುಗಳಿಗೆ.
ಹಾಂ ಹಾಂ ಹಾಂ
ನೀರು ಕರೆಕ್ಟ್ ಟೈಮ್ಗೆ ನೀರಿರಲ್ಲ.
ಹಾಂ
ಇನ್ನು ವ್ಯವಸಾಯ ಮಾಡಿ ಹಂಗೋ ಹಿಂಗೋ ಬೋರ್ ತೆಗ್ಸಿ ಏನೋ ಮಾಡಿರ್ತಾರೆ, ರೈಟ್ ಸಿಗಲ್ಲ, ಮಧ್ಯವರ್ತಿಗಳು ಇದು ಮಾಡ್ತಾರೆ.
ಹಾಂ. ನೀವು ವ್ಯವಸಾಯ ಅಷ್ಟೇನಾ, ಇಲ್ಲ ಹೊರಗಡೆ ಏನಾದರೂ ವರ್ಕ್ ಮಾಡೋದು ಆ ಥರನ ಏನಾದರೂ ವರ್ಕ್ ಮಾಡ್ತೀರಾ, ಇಲ್ಲ ಜಸ್ಟ್ ರೈತರು ಅಷ್ಟೇನಾ?
ಈಗ ಸದ್ಯಕ್ಕೆ ವ್ಯವಸಾಯನೇ ಮಾಡ್ತಾ ಇರೋದು.
ಹಾಂ.
ಕೆಲಸದಲ್ಲಿದ್ದೆ, ಡ್ರಾಪ್ ಆಗಿದೆ, ಮತ್ತೆ ಹೋಗ್ಬೇಕು. ಈಗ ನಾನು ಕಾಲೇಜಲ್ಲಿ ಲೈಬ್ರರಿ ಇಂಜಿನಿಯರ್ ಕಾಲೇಜಲ್ಲಿ ಲೈಬ್ರರಿ ಇನ್ಚಾರ್ಜ್ ಆಗಿದೆ.
ಏನ್ ಮಾಡ್ತಿದ್ರಿ ಮುಂಚೆ? ಏನ್ ಓದಿರೋದು ನೀವು?
ನಾವು BA ಮಾಡಿದ್ದೀವಿ.
BA ಮಾಡಿದ್ದಾ?
ಹಾಂ.
ಇವಾಗ ಏನಕ್ಕೋಸ್ಕರ ಇವಾಗ ಮತ್ತೆ ವ್ಯವಸಾಯಕ್ಕೆ ಬಂದಿದ್ದೀರಾ?
ಅಪ್ಪ ತೀರೋಗಿದ್ದಾರೆ, ಇಲ್ಲಿ ಮಾಡೋಕ್ಕೆ ಆಳುಗಳು ತೊಂದರೆ ಇರಲಾಗಿ ನಮ್ಮ ಸಿಸ್ಟರ್ ಮದುವೆ ಆಗಿದ ತಕ್ಷಣ ಹೋಗೋಣ, ಇಲ್ಲ ಏನೋ ಮಾಡೋಣ, ನಾವೇ ಸ್ವಂತ ಬಿಸ್ನೆಸ್ಸು, ಇಲ್ಲ ಏನಾದ್ರು ಮಾಡೋಣ ಅಂತ ಸುಮ್ಮನೆ ಇದ್ದೀನಿ.
ಹಾಂ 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 ಹಾಂ. ನಿಮ್ಮ ಫ್ರೆಂಡ್ಸ್ಗೆ, ರೈತರಿಗೆ ಏನಾದರೂ ಹೇಳಕ್ ಇಷ್ಟಪಡ್ತೀರಾ ಅಣ್ಣ?
ರೈತರಿಗೆ ಹೇಳೋದು ಅಂತಂದ್ರೆ ಪೂರಾ ರೈತರು ಬೆಳೆಸ್ಬೇಕು, ಗೌರ್ಮೆಂಟ್ ಸ್ವಲ್ಪ ಬೆಂಬಲ ಕೊಡಬೇಕು.
ಹಾಂ
ಮತ್ತೆ ಇವು ವ್ಯವಸಾಯದವ್ರಿಗೆ ಆದ್ಯತೆ ಕೊಡಬೇಕು ಅಂತ ಕೇಳ್ತೀನಿ.
ಹಾಂ. ಬೆಂಬಲ ಬೆಲೆ ಕೊಡಬೇಕು ಎಲ್ಲ ಅದ್ರಲ್ಲೂ ರೈತರಿಗೆ ಸಪೋರ್ಟ್ ಮಾಡ್ಬೇಕು.
ಗೌರ್ಮೆಂಟ್ ಹತ್ರ ಬೆಂಬಲ ಬೆಲೆ ಕೊಡ್ಬೇಕು ಯಾವ್ದಕ್ಕೂ.
ಈಗ 6 ಎಕರೆ ಜಮೀನ್ ಇಟ್ಟಿದ್ದೀರಾ, ಏನ್ ತುಂಬಾ ದೊಡ್ಡದು ಅದು, ಆಯ್ತಾ?
ರೈತರಿಗೆ ಸಪೋರ್ಟ್ ಕೊಡ್ಬೇಕು. ಹಾ. ಹ್ಮ್ ಹ್ಮ್
ಅದಕ್ಕೋಸ್ಕರ ಇನ್ನೇನಾದ್ರು ನಿಮ್ ಫ್ರೆಂಡ್ಸ್ಗೆ ಏನಾದ್ರು ಹೇಳ್ತೀರಣ್ಣ?
ನಮ್ ಫ್ರೆಂಡ್ಸ್ ಕೇಳೋದು ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ರೈತರು ಬಗ್ಗೆನೇ ಗಮನ ಕೊಡ್ಲಿ, ರೈತರು ಬೆಳೆಸ್ಲಿ ಅಂತ ಕೇಳ್ಕೊಳ್ತೀನಿ.
ಹಾ, ಯಾಕಂದ್ರೆ ನೀವು BA ಮಾಡಿದೀರಾ, ಚೆನ್ನಾಗಿ ಓದಿದೀರಾ, ಆದ್ರೂ ಬಂದು ವ್ಯವಸಾಯ ಮಾಡ್ಕೊಂಡು ಚೆನ್ನಾಗಿ ಇದ್ ಮಾಡ್ತಾ.
ಹಾ, ಮಾಡ್ತಾರೆ. ನಾವು ಭೂಮಿ ಬಿಟ್ಟಿರಕ್ಕಾಗಲ್ಲ ನಮ್ ರೈತರುಗಳು, ಅದ್ರಿಂದನೇ ಜೀವನ ಮಾಡಿ.
ಹಾ,
ಈಗ ನಾವು ರೈತರು ಬೆಳಿಲಿಲ್ಲ ಅಂತಂದ್ರೆ ಅವರು ಮನೇಲಿ ಕುತ್ಕೊ ತಿಂತಾರದು ಸಿಟಿಲಿ.
ಹೌದು.
ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಅಣ್ಣ, ಮಂಡ್ಯ ಬಗ್ಗೆ?
ಮಂಡ್ಯ ಬಗ್ಗೆ ಏನು ಹೆಮ್ಮೆ ಇದೆ ಅಣ್ಣ.
ಹಾ
ಮಂಡ್ಯದಂತ ಇದು ಪ್ಲೇಸ್ಗಳಲ್ಲಿ ಮಂಡ್ಯದಂತ ಜನ ಇನ್ನೆಲ್ಲೂ ಇಲ್ಲ ಅನ್ಕೊಳ್ತೀನಿ.
ಹಾ, ಸಕ್ಕರೆ ನಾಡು, ಸಕ್ಕರೆ ಬೀಡು, ಮಂಡ್ಯದವ್ರು ಮೀರ್ಸಕ್ಕಾಗಲ್ಲ.
ಸರ್ಕಾರ ಅದ್ ಬಿಡಿ. ಹೌದು.
ಇನ್ನೇನಾದ್ರೂ ಹೇಳ್ತೀರಾ ನಿಮ್ ಮಂಡ್ಯದವ್ರ ಬಗ್ಗೆ?
ಮಂಡ್ಯದವ್ರ ಬಗ್ಗೆ ಏನ್ ಹೇಳಕ್ಕೆ ಎಲ್ಲ ಗೊತ್ತಿದೆ ಅನ್ಕೊತೀನಿ.
ಹಾ
ನಮ್ ಮಂಡ್ಯದವ್ರ ಜನ ಅಂತ ಜನ ಇರ್ಲಿ ಎಲ್ಲುವೆ ಅಂತ ಕೇಳ್ಕೊಳ್ತೀನಿ ಅಷ್ಟೇ.
ಹಾ, ಡೆಲ್ಲಿವರೆಗೂ ಮಂಡ್ಯ ಬಗ್ಗೆ ಗೊತ್ತು.
ಮಂಡ್ಯದ ಬಗ್ಗೆ ಗೊತ್ತು.
ಹಂಗಾಗಿ ಇನ್ನ
ವ್ಯವಸಾಯ ಯಾವುದೇ ಕಾರಣಕ್ಕೂ ವ್ಯವಸಾಯ ನಿಲ್ಸೋದ್ ಬೇಡ.
ಹಾ
ಗೌರ್ಮೆಂಟ್ ಸ್ವಲ್ಪ ವ್ಯವಸಾಯದವ್ರ ಕಡೆ ಗಮನ ಕೊಡ್ಲಿ, ಅದೊಂದು ಮನವಿ ಮಾಡ್ಕೊತೀನಿ.
ಹಾ ಹಾ, ಚೆನ್ನಾಗ್ ಮಾತಾಡ್ತೀರಾ, ತುಂಬಾ ಓದಿದ್ದೀರಾ.
ಸ್ವಲ್ಪ ಏಕೆಂದ್ರೆ ಫಸ್ಟ್ ಟೈಮ್ ಅಲ್ವಾ, ಭಯ ಅದು.
ಹಂಗೇನಿಲ್ಲ, ಗೊತ್ತಾಯ್ತು. ಅಲ್ಲ ಅಲ್ಲ, ಗೊತ್ತಾಯ್ತು, ಇಷ್ಟಾದ್ರೂ ಮಾತಾಡ್ತಿದ್ದೀರಾ. ಈಗ ಮಾತಾಡಕ್ಕೆ ತುಂಬಾ ಭಯ ಪಡ್ತಾರೆ.
ಹಾ. ಹ್ಮ್.
ಆಮೇಲೆ ಮಂಡ್ಯ ಬಗ್ಗೆ ಮಂಡ್ಯದವರಾಗಿ ಬೆಲೆ ಕೊಡ್ತಿದ್ದೀರಾ, ಆಮೇಲೆ ಕರ್ನಾಟಕದವರಾಗಿ ಮಂಡ್ಯದಲ್ಲಿ ಅದು ನಿಮ್ಗೆ ಗೊತ್ತು, ಆಯ್ತಾ? ಮಂಡ್ಯ ಬಗ್ಗೆ ಯಾವ ತರ ಅಂದ್ರೆ ಇಡೀ ಈಗ ಇಂಡಿಯಾ ಮಂಡ್ಯ ಎಲ್ಲ ಒಂದೇ ಅನ್ನೋ ತರ ಮಾತಾಡ್ತಾರೆ.
ಹೌದು. ಹ್ಮ್.
ಅದಕ್ಕೂ.